ಡಿ ಕೆ ಶಿವಕುಮಾರ್ ಇವತ್ತೇ ಮುಖ್ಯಮಂತ್ರಿ ಆಗಬೇಕು ಎನ್ನುವಂಥ ಕೂಗು ದಟ್ಟವಾಗಿ ಕೇಳಿಬಂದಿದೆ. ಡಿ ಕೆ ಸಿಎಂ ಆದರೆ ನನ್ನಷ್ಟು ಖುಷಿ ಪಡೋರು ಮತ್ಯಾರೂ ಇಲ್ಲ, ಡಿ ಕೆ ಶಿವಕುಮಾರ್ ಸಿಎಂ ಆಗಲಿ ಅಂತ ನಾನು ವೃತ ಮಾಡಿದ್ದೆ ಅಂತ ಡಿ ಕೆ ಶಿವಕುಮಾರ್ ಪರವಾಗಿ ಮಿಥುನ್ ರೈ ಬ್ಯಾಟಿಂಗ್ ಬೀಸಿದ್ದಾರೆ. ಡಿ ಕೆ ಶಿವಕುಮಾರ್ ಸಿಎಂ ಆದರೆ ನನ್ನಷ್ಟು ಖುಷಿ ಪಡೋರು ಯಾರು ಇಲ್ಲ ಅಂತ ಮಿಥುನ್ ರೈ ಅವರ ಮಾತಿದೀಗ. ಡಿ ಕೆ ಶಿವಕುಮಾರ್ ಸಿಎಂ ಆಗಲಿ ಅಂತ ನಾನು ವೃತ ಮಾಡಿದ್ದೆ, ಸಿಕ್ಕಾಪಟ್ಟೆ ಖುಷಿ ಪಡ್ತೀನಿ ನಾನು, ಮುಖ್ಯಮಂತ್ರಿ ಆಗಬೇಕು, ಅವರು ಪಕ್ಷ ಸಂಘಟನೆ ಮಾಡಿದ್ದಾರೆ, ಕೆಲಸ ಮಾಡಿದ್ದಾರೆ, ಅವರು ಸಿ ಎಂ ಆದರೆ ನನ್ನ ವೃತ ಪೂರ್ಣಗೊಳ್ಳುತ್ತೆ ಅಂತ ಮಿಥುನ್ ರೈ ಮಾತನಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಮಿಥುನ್ ರೈ ಅವರ ಮಾತು. ಮಂಗಳೂರಿನಲ್ಲಿ D C M D K Shivakumar ಪರವಾಗಿ ಘೋಷಣೆಗಳು ಕೂಗಿ ಬಂದಿದೆ. ಉಭಯ ನಾಯಕರು ಬ್ರೇಕ್ಫಾಸ್ಟ್ ಮಾಡಿದ್ರು, ಗೊಂದಲ ಇಲ್ಲ ಅಂದ್ರು, ಎಲ್ಲವೂ ಆಯಿತು. ಸಿದ್ದರಾಮಯ್ಯನವರು ಇವತ್ತು ಮಂಗಳೂರಿಗೆ ತೆರಳಿದ್ದಾರೆ. ಕೆ ಸಿ ವೇಣುಗೋಪಾಲ್ ಕೂಡ ಮಂಗಳೂರಿಗೆ ಬಂದಿದ್ದಾರೆ, ಕಾರ್ಯಕ್ರಮ ಇದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಸಿದ್ದರಾಮಯ್ಯನವರು ಬೆಂಬಲಿಗರು ಇದ್ದಾರೆ, ಡಿ ಕೆ ಶಿವಕುಮಾರ್ ಬೆಂಬಲಿಗರು ಇದ್ದಾರೆ. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು ಅಂತ ಬೆಂಬಲಿಗರು ಘೋಷಣೆ ಕೂಗಿದ್ರು. ಡಿ ಕೆ ಡಿ ಕೆ ಅಂತ ಜೋರಾಗಿಯೇ ಕೆ ಸಿ ವೇಣುಗೋಪಾಲ್ ಅವರ ಮುಂದೆ ಕೂಗಿದ್ದಾರೆ. ಡಿ ಕೆ ಶಿಯನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ಬೆಂಬಲಿಗರು ಹೈಡ್ರಾಮವನ್ನೇ ಸೃಷ್ಟಿ ಮಾಡಿದ್ರು. ಏಕಾಏಕಿ ಮುತ್ತಿಗೆ ಮಾದರಿಯಲ್ಲಿ ಸೇರಿ ಘೋಷಣೆಯನ್ನು ಕೂಗಿದ್ದಾರೆ. ಮಂಗಳೂರು ವಿಮಾನ ನಿಲ್ದಾಣದಲ್ಲಿ ಇಂಥದ್ದೊಂದು ಹೈಡ್ರಾಮಾ ಆಯಿತು. ವೇಣುಗೋಪಾಲ್ ಮುಂದೆ ಡಿ ಕೆ ಶಿವಕುಮಾರ್ ಅವರ ಅಭಿಮಾನಿಗಳು ತಮ್ಮ ಶಕ್ತಿಯನ್ನು ಪ್ರದರ್ಶನ ಮಾಡಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಮಂಗಳೂರಿನಲ್ಲಿ ಇವತ್ತೊಂದು ಕಾರ್ಯಕ್ರಮ, ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದಕ್ಕೆ ಡಿ ಕೆ ಶಿವಕುಮಾರ್ ಸಾರಿ ಸಿದ್ದರಾಮಯ್ಯನವರು ಹೋಗಿದ್ದಾರೆ. ಬ್ರಹ್ಮಶ್ರೀ ನಾರಾಯಣಗುರು ಮತ್ತು ಮಹಾತ್ಮ ಗಾಂಧಿಯ ಐತಿಹಾಸಿಕ ಸಂವಾದ ಶತಮಾನೋತ್ಸವ ಕಾರ್ಯಕ್ರಮ ಇದು. ಈ ಶತಮಾನೋತ್ಸವದ ಕಾರ್ಯಕ್ರಮಕ್ಕೆ ಸಿದ್ದರಾಮಯ್ಯನವರು ಹೋದರು, ಕೆ ಸಿ ವೇಣುಗೋಪಾಲ್ ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ಕೆ ಸಿ ವೇಣುಗೋಪಾಲ್ ಅವರ ಮುಂದೆ ಮಿಥುನ್ ರೈ ಸೇರಿದಂತೆ ಡಿ ಕೆ ಶಿವಕುಮಾರ್ ಬೆಂಬಲಿಗರು ಡಿ ಕೆ ಡಿ ಕೆ ಅಂತ ಘೋಷಣೆಯನ್ನು ಕೂಗಿದ್ದಲ್ಲದೆ ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಲೇಬೇಕು ಅಂತ ಘೋಷಣೆಗಳನ್ನು ಕೂಗಿದ್ರು. ಇದು ಒಂದು ಭಾಗ. ಮತ್ತೊಂದು ಭಾಗದಲ್ಲಿ ಸಿದ್ದರಾಮಯ್ಯನವರ ಎದುರುಗಡೆ ಅವರ ಅಭಿಮಾನಿಗಳು ನೀವೇ ಮುಂದಿನ ಎರಡೂವರೆ ವರ್ಷಗಳ ಕಾಲವೂ ಕೂಡ ರಾಜ್ಯದ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು, ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಕುರ್ಚಿಯನ್ನ ಬೇರೊಬ್ಬರಿಗೆ ಬಿಟ್ಟುಕೊಡಬಾರದು ಎನ್ನುವಂತಹ ಘೋಷಣೆಗಳನ್ನ ಸಿದ್ದರಾಮಯ್ಯನವರ ಅಭಿಮಾನಿಗಳು ಅವರ ಪರವಾಗಿ ಅವರ ಎದುರುಗಡೆ ಕೂಗುವ ಪ್ರಯತ್ನ ಮಾಡಿದರು. ಇದೀಗ ಮಂಗಳೂರಿನಲ್ಲಿ ಇಂಥದ್ದೊಂದು ಹೈಡ್ರಾಮಾ ಆಗಿದೆ. ನೀವು ಮಿಥುನ್ ರೈ ನೋಡಿ, ಡಿ ಕೆ ಶಿವಕುಮಾರ್ ಅವರು ಸೂಚಿಸಿದ್ರು ಅನ್ನುವ ಒಂದೇ ಒಂದು ಕಾರಣಕ್ಕಾಗಿಯೇ ಯೂತ್ ಕಾಂಗ್ರೆಸ್ ಎಲೆಕ್ಷನ್ನಿಂದ ಹಿಂದೆ ಸರಿದಿದ್ರು ಅವರು. ಯೂತ್ ಕಾಂಗ್ರೆಸ್ ಎಲೆಕ್ಷನ್ ನಡೀತಲ್ಲ ಅಧ್ಯಕ್ಷೀಯ ಸ್ಥಾನಕ್ಕೆ, ನೀನು ಸ್ಪರ್ಧೆ ಮಾಡಬಾರ್ದು ಅನ್ನೋ ಕಾರಣಕ್ಕಾಗಿಯೇ ಡಿ ಕೆ ಶಿವಕುಮಾರ್ ಹೇಳಿದ್ದಕ್ಕೆ ನಾನು ಹಿಂದೆ ಸರಿದಿದ್ದೀನಿ ಅಂತ ಮಿಥುನ್ ರೈ ಹೇಳಿದ್ರು. ಎಸ್, ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಮಂಗಳೂರು ಪ್ರತಿನಿಧಿ ಶಂಶೀರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಶಂಶೀರ್, ಮಂಗಳೂರಿನಲ್ಲಿ ಹೈಡ್ರಾಮಾ ಇಷ್ಟು ದಿನಗಳ ಕಾಲ ದೆಹಲಿ ಬೆಂಗಳೂರಿನಲ್ಲಿ ಆಗಿತ್ತು ರಾಜಕೀಯ ಚಟುವಟಿಕೆ, ಇದೀಗ ಇವತ್ತು ಮಂಗಳೂರಲ್ಲಾಗಿದೆ.
ಹಲೋ,
ನಾನು ಧ್ವನಿ ಕೇಳಿಸ್ತಿದ್ಯಾ ಶಂಶೀರ್ ನಿಮ್ಗೆ?
ಹಾ ಕೇಳಿಸ್ತಾ ಇದೆ ಪ್ರವೀಣ್. ಆ ಈಗಾಗಲೇ ರಾಜ್ಯದ ಸಿಎಂ ಸಿದ್ದರಾಮಯ್ಯ ಅವರು ಮಂಗಳೂರು ಏರ್ಪೋರ್ಟ್ಗೆ ಆ ಬಂದಿಳಿದಿದ್ದಾರೆ. ಅಲ್ಲಿ ಅವರಿಗೆ ಗೌರವ ರಕ್ಷೆಯನ್ನ ಕೊಡಲಾಗಿದೆ. ಹೀಗಾಗಿ ಈಗ ಕೆಲವು ಹೊತ್ತಲ್ಲಿ ಇದೀಗ ಮಂಗಳೂರಿನ ಕೊಣಾಜೆಗೆ ಅವರು ರೀಚ್ ಆಗ್ತಿದ್ದಾರೆ. ಈಗಾಗಲೇ ಅದಕ್ಕೆ ಸಿದ್ಧತೆಯನ್ನು ಕೂಡ ಮಾಡಲಾಗಿರುವಂತದ್ದು. ತದನಂತರ ಈಗ ಬ್ರಹ್ಮಶ್ರೀ ನಾರಾಯಣ ಗುರು ಹಾಗೂ ಗಾಂಧಿ ಸಂವಾದ ಶತಮಾನೋತ್ಸವ ಕಾರ್ಯಕ್ರಮ ಈಗ ಅವರು ಉದ್ಘಾಟನೆ ಮಾಡ್ತಾರೆ. ಈಗಾಗಲೇ ಸ್ಥಿತಿಗೆ ಅವರು ರೀಚ್ ಕೊಣಾಜೆಗೆ ರೀಚ್ ಆಗ್ತಾ ಇದ್ದಾರೆ. ನಾವಲ್ಲಿ ಸ್ಥಳದಲ್ಲಿ ಇರುವಂತದ್ದು. ಆ ಜನರು ಕೂಡ ಸಂಖ್ಯೆ ಸಾಗರೋಪಾದಿಯಲ್ಲಿ ಬಂದಿರುವಂತದ್ದು. ಪೊಲೀಸ್ ಬಿಗಿ ಭದ್ರತೆಯನ್ನ ಏರ್ಪಡಿಸಲಾಗಿದೆ. ತದನಂತರ ಮಧ್ಯಾಹ್ನ ಸರ್ಕಿಟ್ ಹೌಸ್ ನಲ್ಲಿ ಜನಪ್ರತಿನಿಧಿಗಳ ಸಭೆ ನಡೆಯುತ್ತೆ. ಸದಾ ಕೆ ಸಿ ವೇಣುಗೋಪಾಲ್ ಸೇರಿದಂತೆ ಆ ಕಾಂಗ್ರೆಸ್ ಪಕ್ಷದ ಹಿರಿಯರು ಇಲ್ಲಿ ಭಾಗವಹಿಸಿದ್ದರಿಂದ ಆ ರಾಜಕೀಯ ಬೆಳವಣಿಗೆ ಕೂಡ ಇಲ್ಲಿ ಮಂಗಳೂರಲ್ಲಿ ನಡೆಯುತ್ತೆ. ಬಹಳಷ್ಟು ಕುತೂಹಲ ಮೂಡಿಸಿರುವಂತದ್ದು. ಮಧ್ಯಾಹ್ನ ನಂತರ ಇಲ್ಲಿ ಮಂಗಳೂರಲ್ಲಿ ಏನೆಲ್ಲ ಆಗ್ಬಹುದು ಎಂಬ ಕುತೂಹಲ ಕೂಡ ಸದ್ಯಕ್ಕೆ ಇರುವಂತದ್ದು ಪ್ರವೀಣ್.
ಶಂಶೀರ್, ಈ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ, ಮಂಗಳೂರು ವಿಮಾನ ನಿಲ್ದಾಣದಲ್ಲಿ ಹೈಡ್ರಾಮಾ ಆಗಿದೆ ಅಂತೆ. ಮಿಥುನ್ ರೈ ಮತ್ತು ಡಿ ಕೆ ಶಿವಕುಮಾರ್ ಬೆಂಬಲಿಗರೆಲ್ಲ ಡಿ ಕೆ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡಬೇಕಂತ ಘೋಷಣೆ ಕೂಗಿದಾರಂತೆ.
ಹೌದೌದು, ಕೆ ಸಿ ವೇಣುಗೋಪಾಲ್ ವೇಣುಗೋಪಾಲ್ ಅವರು ಬೆಳಿಗ್ಗೆ ಮಂಗಳೂರು ಏರ್ಪೋರ್ಟ್ಗೆ ಬಂದಾಗ ಆ ಡಿ ಕೆ she ಅಭಿಮಾನಿಗಳು ಡಿ ಕೆ ಡಿ ಕೆ ಅಂತ ಜೈಕಾರ ಹೋಗಿರುವಂತದ್ದು. ಆ ಇಲ್ಲಿ ಸೀಮಿತ ಸಂಖ್ಯೆಯಲ್ಲಿ ಡಿ ಕೆ ಅಭಿಮಾನಿಗಳು ಇರುವಂತದ್ದು. ಜೊತೆಗೆ ಇಲ್ಲಿ ಆ ಕೆ ಸಿ ವೇಣುಗೋಪಾಲ್ ಅವರು ಆಗಮಿಸುವಾಗ ಡಿ ಕೆ ಡಿ ಕೆ ಅಂತ ಅವರು ಡಿ ಕೆ she ಅವರಿಗೆ ಸಿಎಂ ಪಟ್ಟ ಕೊಡಬೇಕಂತ ಹೇಳಿ ಜೈಕಾರ ಕೂಗಿರುವಂತದ್ದು. ಆದ್ರೆ ಈ ಎಲ್ಲ ಒಂದು ಬೆಳವಣಿಗೆ ನಡೆಯ ಸಿಎಂ ಸಿದ್ದರಾಮಯ್ಯ ಅವರು ರಾಜ್ಯ ಗಾಂಭೀರ್ಯದಲ್ಲಿ ಈಗ ಮಂಗಳೂರಿಗೆ ಬಂದಿರುವಂತದ್ದು Praveen.
Okay Shamsheer, thank you ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಎರಡು ದೃಶ್ಯಗಳನ್ನ ಗಮನಿಸಿದ್ರಿ. ನಿಮ್ಮ ಎಡಭಾಗದ ದೃಶ್ಯದಲ್ಲಿ ಸಿದ್ದರಾಮಯ್ಯನವರ ಪರವಾಗಿ ಘೋಷಣೆಗಳು ಕೇಳಿ ಬರ್ತಾ ಇದೆ. ನಿಮ್ಮ ಬಲಭಾಗದ ದೃಶ್ಯದಲ್ಲಿ ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಘೋಷಣೆಗಳು ಕೂಗಿ ಬರ್ತಾ ಇದೆ. ಸಿದ್ದರಾಮಯ್ಯನವರೇ ಐದು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು, ಸಿದ್ದರಾಮಯ್ಯನವರಿಗೆ ಜೈ ಎನ್ನುವಂತ ಘೋಷಣೆಗಳನ್ನು ಅವರ ಅಭಿಮಾನಿಗಳು ಕೂಗಿದ್ರು. ಮತ್ತೊಂದು ಕಡೆ ಡಿ ಕೆ ಶಿವಕುಮಾರ್ ಪರವಾಗಿ ಡಿ ಕೆ ಡಿ ಕೆ ಅಂತ ಹೇಳಿದ್ದಲ್ಲದೆ ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಬೇಕು ಎನ್ನುವಂಥ ಆಗ್ರಹ ಮಂಗಳೂರು ಏರ್ಪೋರ್ಟ್ನಲ್ಲಿ ಉಭಯ ನಾಯಕರ ಪರವಾಗಿ ಇದೀಗ ಘೋಷಣೆಗಳು ಮೊಳಗಿರೋದು.